ಗಾಣಿಗ ಕುಲದ ಮಹಿಮೆಯ ಕೇಳಿರಿ ದೇಶದ ಬಾಂಧವರೇ, ಕಾಯಕದಲ್ಲಿ ಕೈಲಾಸ ಕಂಡ ಗಾಣಶಿರಿ ಬಂಧುಗಳೇ, ಇವರು ಗಾಣಿಗ ಬಂಧುಗಳು, ಇವರು ಗಾಣಶಿರಿ ಬಂಧುಗಳು, ಇವರು ಗಾಣಿಗ ಬಂಧುಗಳು. ಗಾಣಿಗ ಕುಲದ ಮಹಿಮೆಯ ಕೇಳಿರಿ ದೇಶದ ಬಾಂಧವರೇ, ಕಾಯಕದಲ್ಲಿ ಕೈಲಾಸ ಕಂಡ ಗಾಣಸಿರಿ ಬಂಧುಗಳೇ, ಇವರು ಗಾಣಿಗ ಬಂಧುಗಳು, ಇವರು ಗಾಣಸಿರಿ ಬಂಧುಗಳು. ಆದಿಕಾಲದಿ ಗಾಣವ ಸುತ್ತಿ ತೈಲವ ತೆಗೆದವರು, ನ್ಯಾಯ ನೀತಿ ಧರ್ಮದಿಂದಲೇ ನಿತ್ಯದಿ ದುಡಿದವರು. ಆದಿಕಾಲದಿ ಗಾಣವ ಸುತ್ತಿ ತೈಲವ ತೆಗೆದವರು, ನ್ಯಾಯ ನೀತಿ ಧರ್ಮದಿಂದಲೇ ನಿತ್ಯದಿ ದುಡಿದವರು. ಗಾಣದೇವಿಯ ಅಭಯದಿಂದಲೇ ಕಾಲವ ಕಳೆದವರು, ಗಾಣದೇವಿಯ ಅಭಯದಿಂದಲೇ ಕಾಲವ ಕಳೆದವರು. ಬಂದ ಕಷ್ಟವ ನಿತ್ಯದಿ ಸಹಿಸುತ್ತ ನಗುತ್ತಾ ಬಾಳಿದರು, ಬಂದ ಕಷ್ಟವ ನಿತ್ಯದಿ ಸಹಿಸುತ್ತ ನಗುತ್ತಾ ಬಾಳಿದರು. ಇವರೇ ಗಾಣಿಗ ಬಂಧುಗಳು. ಗಾಣಿಗ ಕುಲದ ಮಹಿಮೆಯ ಕೇಳಿರಿ ದೇಶದ ಬಾಂಧವರೇ, ಕಾಯಕದಲ್ಲಿ ಕೈಲಾಸ ಕಂಡ ಗಾಣಸಿರಿ ಬಂಧುಗಳೇ, ಇವರು ಗಾಣಿಗ ಬಂಧುಗಳು, ಇವರು ಗಾಣಸಿರಿ ಬಂಧುಗಳು. ನಂಬಿದ ಜನಗಳಿಗೆಲ್ಲ ಇವರು ಪ್ರಾಣವ ಕೊಟ್ಟವರು, ಮೋಸ ಮಾಡಿದ ಮನುಜರೆಲ್ಲ ನಮ್ಮವರೆಂದವರು. ನಂಬಿದ ಜನಗಳಿಗೆಲ್ಲ ಇವರು ಪ್ರಾಣವ ಕೊಟ್ಟವರು, ಮೋಸ ಮಾಡಿದ ಮನುಜರೆಲ್ಲ ನಮ್ಮವರೆಂದವರು. ಕಷ್ಟದಿ ಬಂದರೆ ಕೈಲಾದಂತ ಸೇವೆಯ ಮಾಡುವರು, ಕಷ್ಟದಿ ಬಂದರೆ ಕೈಲಾದಂತ ಸೇವೆಯ ಮಾಡುವರು. ಗಟ್ಟಿ ದೇಹ ದಿಟ್ಟ ಮನಸ್ಸಿನ.
ದಲ್ಲಿ ದೇವಗಾಣಿಗ ಒಂಟೆತ್ತು ಗಾಣಿಗ ಸಮುದಾಯದ ಒಂದು ರಾಜ್ಯ ಮಟ್ಟದ ಸಮಾಜದ ಸಮಾವೇಶ ಮತ್ತೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಇವತ್ತು ಸಮಾಜದ ಎಲ್ಲ ಪ್ರತಿನಿಧಿಗಳು ಬಂದು ಮನವಿ ಮಾಡಿ ಇಲ್ಲಿ ನಾವು ಮಾಡ್ಕೊಳ್ತೀವಿ ಅಂತಂದ್ರು. ನಾವು ಅತ್ಯಂತ ಸಂತೋಷದಿಂದ ಆ ಒಂದು ಸಮಾರಂಭಕ್ಕೆ, ಸಭೆಗೆ, ಪ್ರತಿಭಾ ಪುರಸ್ಕಾರಕ್ಕೆ ಯಾವ್ಯಾವ ತರದಲ್ಲಿ ಸಹಕಾರ ಕೊಡಬೇಕು ಅವೆಲ್ಲಕ್ಕೂ ಕೂಡ ನಾವು ತಯಾರಾಗಿದ್ದೀವಿ. ಈ ರೀತಿಯಾದಂತಹ ಸಣ್ಣ ಒಂದು ಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದುಳಿದ ಸಮುದಾಯಗಳಿಗೆ ನಾವು ಮುಖ್ಯವಾಹಿನಿಗೆ ತರಂಥದ್ದು ನಮ್ಮೆಲ್ಲರ ಆಶಯ ಕೂಡ ಇರುತ್ತೆ ಮತ್ತೆ ಸರ್ಕಾರದ ಜವಾಬ್ದಾರಿ ಕೂಡ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಭಾಗವಹಿಸ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀವಿ. ರಾಜ್ಯದ ಹಿರಿಯ ಮುಖಂಡರುಗಳಿರ್ತಕ್ಕಂಥ, ಸಮಾಜದ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುದರ್ಶನನ್ನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೆ ಜಯಪ್ರಕಾಶ್ ಹೆಗಡೆ ಸಾಹೇಬರು ಕೂಡ ಮಾಜಿ ಶಾಸಕರು, ಸಚಿವರು, ಸಂಸದರು, ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರು. ಅವರು ಈ ಸಮುದಾಯದ ಒಂದು ಸಭೆಗೆ ಬಂದು ಭಾಗವಹಿಸಿ ಒಂದೊಳ್ಳೆ ಮಾತುಗಳನ್ನ ಹೇಳಿದರೆ, ಸಮಾಜನ ಯಾವ ರೀತಿಯಲ್ಲಿ ನಾವು ಮುಖ್ಯವಾಹಿನಿಗೆ ತರಬೇಕು, ಹಿಂದುಳಿದವ್ರನ್ನ ಯಾವ ರೀತಿಯಲ್ಲಿ ನಾವು ಮೇಲಕ್ಕೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರೊಂದು 80-90ಕ್ಕೂ ಹೆಚ್ಚು ಮಕ್ಕಳು ಇವತ್ತೇನು 10ನೇ ತರಗತಿ ಮತ್ತೆ PUCಯಲ್ಲಿ ಒಳ್ಳೆ ಫಲಿತಾಂಶಗಳನ್ನ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದೆ. ಮತ್ತೆ ಸಮುದಾಯದ ಕಡೆಯಿಂದ ಒಂದು ಮನವಿ ಮಾಡಿದರೆ ಅವ್ರಿಗೆಲ್ಲಾದ್ರೂ ಒಂದು ಸಮುದಾಯ ಭವನಕ್ಕೋಸ್ಕರ ಆಗಿರ್ಬೋದು, ಮಕ್ಕಳು ಓದೋದಕ್ಕೋಸ್ಕರ ಒಂದು ಹಾಸ್ಟೆಲ್ ಆಗಿರ್ಬೋದು, ಒಂದು ಮಾಡ್ಕೊಡ್ರಿ ಅಂತ ಮನವಿ ಮಾಡಿದರೆ ಅವೆಲ್ಲವನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಸಮುದಾಯದ ಪರವಾಗಿ ಮಾಡ್ಕೋತೀವಿ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಒಂದು ದೇವಗಾಣಿಗ ಸಮುದಾಯ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಮತ್ತೆ ಗಡಿ ಭಾಗದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿರುವಂಥವ್ರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಂತ ಜಾಗ ಹೊಸಕೋಟೆ ಆಗಿರೋದ್ರಿಂದ ಎಲ್ಲಾದ್ರೂ ಜಾಗನ ಗುರುತಿಸಿ ಅವ್ರಿಗೆ ಮಾಡ್ಕೊಳ್ಳುವಂತ ಕೆಲಸ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೀನಿ. ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಇವತ್ತೇನು ಇನ್ವೆಸ್ಟಿಗೇಷನ್ ಇದೆ, ಅದು ಸರ್ಕಾರದಲ್ಲಿ ಯಾವುದೇ ಒಂದು ಕೂಡ ಹಸ್ತಕ್ಷೇಪ ಇಲ್ಲ. ಸರ್ಕಾರ ಯಾವ್ದ್ರಲ್ಲಿ ಕೂಡ ಮೂಗ್ ತೂರ್ಸಂತ ಕೆಲಸ ಮಾಡಿಲ್ಲ. ಕಾನೂನು ಏನಿದೆ, ಕಾನೂನು ತನ್ನ ಒಂದು ಕೋರ್ಸ್ ಏನಿದೆ ಅದನ್ನ ಹಾಗೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಯಾರಾದ್ರೂ ತಪ್ಪು ಮಾಹಿತಿಗಳು ಹೇಳಿದ್ರೆ, ಸುಳ್ಳು ಆದೇಶಗಳು ಕೊಟ್ಟಿದ್ರೆ, ಸುಳ್ಳಾದ ಸಾಕ್ಷಿಗಳನ್ನ ತೋರಿಸಿದ್ರೆ ಅವ್ರಿಗೂ ಕೂಡ ಸಜಾ ಆಗಂತದ್ದಾಗ್ಲಿ. ಇವತ್ತೊಂದೇನಂತಂದ್ರೆ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಸಾಹೇಬ್ರೇನೆ ಧರ್ಮಸ್ಥಳದಲ್ಲಿ ನಡೆಯುವಂತ ಒಂದು SIT ನ ಅವರೇ ಸ್ವಾಗತ ಮಾಡೋರು. ಯಾಕಂದ್ರೆ ಒಂದೇ ಸರಿ ಇದ್ರಲ್ಲಿ ಏನ್ ನಡೀತಾರೆ ಒಂದು ತೆರೆ ಎಳ್ದಂಗೆ ಆಗೋಗ್ಬಿಡ್ಬೇಕು, ಕಡೆ ಆಗ್ಬೇಕು, ನಿತೀಶ್ರೀ ಆಡ್ಬೇಕು. ಇದಕ್ಕೆ ಪದೇ ಪದೇ ಹಿಂಗಾಯ್ತು ಹಂಗಾಯ್ತು ಅನ್ನೋ ಊಹಾಪೋಹಗಳಿಗೆ ಯಾವುದಕ್ಕೂ ಕೂಡ ಅವಕಾಶ ಕೊಡಬಾರ್ದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಏನ್ SIT ತನಿಖೆ ನಡೀತಾ ಇದೆ, ಕೂಲಂಕುಷವಾಗಿ ಒಂದು ವರದಿ ಹೊರಗೆ ಬಂದ್ಮೇಲೆ ಎಲ್ಲ ಕೂಡ ಸ್ಪಷ್ಟವಾಗುತ್ತೆ, ತಿಳಿಯಾಗುತ್ತೆ. ಅದ್ರ ಜೊತೆಗೆ ಇವತ್ತು ಸಾಮಾನ್ಯವಾಗಿ ನಾವು ಯಾವಾಗ್ಲೂ ಕೂಡ ಹೇಳ್ತೀವಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು. ಅಂದ್ರೆ ರಾಜಕಾರಣ ಮಾಡಿದಾಗ ಒಳ್ಳೇದೇನು, ಸತ್ಯ ಏನು, ಅಸತ್ಯ ಏನು, ನಿಜ ಏನು, ಸುಳ್ಳೇನು, ಎಲ್ಲ ಇದರಲ್ಲಿ ಕೂಡ ರಾಜಕಾರಣದಲ್ಲಿ ಇರಬೇಕು. ಅದರಿಂದ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಆದ್ರೆ ಧರ್ಮದಲ್ಲಿ ರಾಜಕಾರಣ ಬೆಳೆಸಂತ ಕೆಲಸ ಮಾಡಬಾರ್ದು. ಇವತ್ತೇನು ವಿರೋಧ ಪಕ್ಷಗಳೆಲ್ಲ ಇವೆ, ಇವತ್ತು ಧರ್ಮದಲ್ಲಿ ರಾಜಕಾರಣನ ಬೆಳೆಸಂತ ಕೆಲಸ ಮಾಡ್ತಾ ಇದ್ರೆ ಅವ್ರು ಅದನ್ನ ಕೈ ಬಿಡಬೇಕು. ಅಲ್ಲಿರ್ತಕ್ಕಂಥ ದೇವಾಲಯ, ಮಂಜುನಾಥನ ದೇವಾಲಯ ಏನ್ ಧರ್ಮಸ್ಥಳದಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ಅದು ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ನೀವು ದೇವರು ನಂಬಿ ನಂಬದಿರಿ, ನಾಸ್ತಿಕನಾಗಿರಿ, ಹಿಂದೂ ಆಗಿ, ಮುಸ್ಲಿಂ ಆಗಿ, ಏನೇ ಆಗ್ಲಿ, ಅಂತೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಲ್ಲಿ ಹೋಗಿ ಎಲ್ಲರಿಗೂ ಕೂಡ ದೇವರ ಆಶೀರ್ವಾದ ಮಾಡಿ ಅಲ್ಲಿ ಏನಾದ್ರು ಒಳ್ಳೇದಾಗಿ ಬಂದಿದೆ ಅಂತ ಅಂದ್ಮೇಲೆ ಆ ಕ್ಷೇತ್ರದಲ್ಲಿ ಏನಾದ್ರು ಒಂದು ವಿಶೇಷತೆ ಇರಲೇಬೇಕಾ? ಆ ವಿಶೇಷತೆ ಉಳಿದೇ ಉಳಿಯುತ್ತೆ, ಏನೂ ಆಗೋದಿಲ್ಲ. ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರ ಒಂದು ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಈ ಒಂದು ಧರ್ಮದ ವಿಷಯದಲ್ಲಿ ರಾಜಕಾರಣ ಬೆಳೆಸ್ತಾರೆ. ಅದನ್ನ ಕೈ ಬಿಡಬೇಕು, ಕೂಲಂಕುಷವಾಗಿ ತಲೆಗೆ ಹಾಕ್ಬಾರ್ದು. ಮುಸುಕ್ದಾರಿ ಇವತ್ತು ಅವನ ಮುಸುಕನ್ನು ಕೂಡ ತೆಗೆದರೆ, ಅವನೇನಾದ್ರೂ ತಪ್ಪು ಹೇಳಿದ್ರೆ ಅವನಿಗೇನ್ ಶಿಕ್ಷೆ ಆಗ್ಬೇಕು ಆ ಶಿಕ್ಷೆ ಕೂಡ ಆಗುತ್ತೆ. ಅದರಿಂದ ಕಾನೂನು ತನ್ನ ಕೆಲಸ ಮಾಡುತ್ತೆ, ಅದರಲ್ಲಿ ಯಾವುದೇ ಸರ್ಕಾರದ ಹಸ್ತಕ್ಷೇಪ, ಅದು ಕೇಂದ್ರ ಸರ್ಕಾರದ ಒಂದು ಅಂಗಾಂಗ. ಯಾರ್ಯಾರು ಇವತ್ತವರೆಗೂ ಒಬ್ಬವ್ರು ಬಿಜೆಪಿ ಅವ್ರ ಮೇಲೆ ಏನಾದ್ರು ರೇಡ್ ಆಗದ? ಆಯ್ತು, 224 ಜನ ಇದೀವಿ, ಆಯ್ತು, ಮೆಜಾರಿಟಿ 140 ನಾವೇ ಇದೀವಿ ಅಂತ ಇಟ್ಕೊಳ್ರಿ. ಇನ್ನೇನ್ ಬೇರೆ 60-70 ಜನದ ಮೇಲೆ ಏನೂ ಇಲ್ವಾ? ಅವರೇ ಒಂದು ಜನರ ಕಡೆಯಿಂದ ಆಯ್ಕೆಯಾಗಿ ಬರ್ತಾರೆ, ನಾವೇ ಒಂದು ಜನರ ಕಡೆಯಿಂದ ಆಯ್ಕೆಯಾಗಿ ಬರ್ತೀವಿ, ಅಥವಾ ನಾವೇ ಒಂದು ವರ್ಗಕ್ಕೆ ಸೇರ್ತೀವಿ, ಅವರೇ ಒಂದು ವರ್ಗಕ್ಕೆ ಸೇರಕ್ ಸಾಧ್ಯನಾ? ಅದಂಗಿದು ಒಬ್ಬ ಬಿಜೆಪಿ ಶಾಸಕರ ಮೇಲೆ ಆಗಲ್ಲ, ಒಬ್ಬ ಬಿಜೆಪಿ ಸಂಸದರ ಮೇಲೆ ಆಗಲ್ಲ, ಇನ್ಯಾರ ಮೇಲೂ ಬಿಜೆಪಿ ನಾಯಕರ ಮೇಲೆ ಆಗಲ್ಲ. ವಿರೋಧ ಪಕ್ಷದಲ್ಲಿ ಯಾರ್ಯಾರವರು ಆಲ್ ಡೈರಿ ಅವ್ರ ಮೇಲೂ ರೇಡು, ಯಾರೋ ಬಿಸ್ನೆಸ್ ಮಾಡ್ತಾರಂದ್ರೂ ಕೂಡ ರೇಡು, ವಿದೇಶಗಳಲ್ಲಿ ಏನೋ ಮಾಡ್ತಾರಂದ್ರೆ ಅವ್ರ ಮೇಲೂ ರೇಡು. ಏನಿದು? ಇದನ್ನ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನ ನಿಮ್ಮ ಒಂದು ತನಿಖೆ ಏಜೆನ್ಸಿಗಳಾಗಿ ನೀವು ಬಳಸ್ಕೊಂಡ್ಬಿಟ್ರೆ ತುಂಬಾ ಕಷ್ಟ ಆಗ್ತದೆ. ಚುನಾವಣಾ ಆಯೋಗನೂ ನಾವು ನೋಡಿದೀವಿ, ಅದನ್ನು ಕೂಡ ದುರ್ಬಲ ಮಾಡಿಕ್ಕಿದ್ದೀರಾ, ಇಡಿ IT ದುರ್ಬಲ ಮಾಡಿಕ್ಕಿದ್ದೀರಾ. ಈ ತರದಲ್ಲಿ ಎಲ್ಲಾನು ಕೂಡ ನಿಮ್ಮ ಅಂಗಾಂಗಗಳು ಮಾಡ್ಕೊಂಡ್ಬಿಟ್ರೆ ತುಂಬಾ ಕಷ್ಟ ಆಯ್ತು ಪ್ರಜಾಪ್ರಭುತ್ವಕ್ಕೆ. ಬಿಹಾರದಲ್ಲಿಂದ ಒಂದೊಳ್ಳೆ ಉತ್ತರನ ಕೊಡಬೇಕು ಅಂತೇಳಿ ಇವತ್ತು ರಾಹುಲ್ ಗಾಂಧೀಜಿ ಅವರು ಅವ್ರ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿದ್ರೆ ಒಂದು ಬದಲಾವಣೆ ನಾವು ಬಯಸ್ತೀವಿ ಈ ರೀತಿಯಾದಂಥ ದಬ್ಬಾಳಿಕೆ ವಿರುದ್ಧವಾಗಿ.
ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ SSLC ಹಾಗೂ PUCಯಲ್ಲಿ 90% ಅಂಕಗಳಿಗಿಂತ ಮೇಲ್ಪಟ್ಟು ಯಾರು ನಮ್ಮ ದೇವಗಾಣಿಗರ ಬಂಧುಗಳ ಮಕ್ಕಳು, ವಿದ್ಯಾರ್ಥಿಗಳು ಗಳಿಸಿದ್ದಾರೆ, ಅವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಹಾಗೇನೆ ಸಮಾಜದ ಒಂದು ಇವತ್ತು ಸರ್ವಸದಸ್ಯ ಸಭೆಯನ್ನು ಕರಿಬೋದು ಇದನ್ನ. ಇವತ್ತು ಇಲ್ಲಿ ಹೊಸಕೋಟೆ ಪಕ್ಕದಲ್ಲಿ ಇವತ್ತು ಸಯೀದ ಮಹಲ್ನಲ್ಲಿ ಪ್ಯಾಲೇಸ್ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಈ ಕ್ಷೇತ್ರದ ಶಾಸಕರು, ಕೆನಿಕ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಶರತ್ ಬಚ್ಚೇಗೌಡರು ಭಾಗವಹಿಸಿದ್ದಾರೆ. ಹಾಗೇನೆ ಹಿಂದುಳಿದ ವರ್ಗದ ಮಾಜಿ ಆಯೋಗದ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಹೆಗ್ಗಡೆಯವರು ಭಾಗವಹಿಸಿದ್ದಾರೆ. ನಮ್ಮ ಗಾಣಿಗ ಜನಾಂಗದ ಪ್ರಮುಖ ನಾಯಕರಾದಂತಹ VR Sudarshan ಅವರು ಸಾಹೇಬರು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಎಲ್ಲರೂ ಸೇರಿ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಿತ್ತು ಅಂತಂದ್ರೆ, ಈ ಒಂದು ನಮ್ಮ ದೇವಗಾಣಿಗರ ಒಂದು ಉಪಪಂಗಡ, ಗಾಣಿಗ ಜಾತಿಯ ಉಪಪಂಗಡ ಆಗಿತ್ತು. ಈ ಹಿಂದೆ ಇದನ್ನ ಉಪಪಂಗಡದ ಪಟ್ಟಿಯಲ್ಲಿ ಇರಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗ್ಗಡೆ ಅವ್ರನ್ನ ಸುಮಾರು 2020ರಲ್ಲಿ ಅವ್ರನ್ನ ಸಂಪರ್ಕ ಮಾಡಿದಾಗ ಅವ್ರು ನಿಮ್ಮ ಒಂದು ಸಂಸ್ಥೆಯನ್ನು ಹುಟ್ಟಾಕೊಂಡು ಆ ಸಂಸ್ಥೆಯ ಮುಖಾಂತರ ನೀವು ಒಂದು ಮನವಿಯನ್ನು ಕೊಡಿ ಅಂತ ಹೇಳಿರ್ತಾರೆ. ಅದೇ ಪ್ರಕಾರವಾಗಿ ನಮ್ಮ ರಮೇಶ್ ಹಾಗೆ ಇತರ ಎಲ್ಲ ನಾವೆಲ್ಲ ಸೇರ್ಕೊಂಡು ಈ ಒಂದು ಸಂಸ್ಥೆಯನ್ನ, ಈ ಒಂದು ಸಂಘವನ್ನ ಕಟ್ಟಿ ನಮ್ಮ ಸಂಘದ ಮುಖಾಂತರ ನಮ್ಮ ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗರ ಒಂದು ಉಪಪಂಗಡವನ್ನ ಆ ನಮ್ಮ ಗಾಣಿಗ ಜನಾಂಗದ ಉಪಪಂಗಡಗಳ ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಮನವಿ ಕೊಟ್ಟಿರ್ತೇವೆ. ಹಾಗಾಗಿ ಈಗ ತಾನೇ ನಿನ್ನೆ ಮೊನ್ನೆನೆ ಗೆಜೆಟ್ ನಲ್ಲಿ ನೋಟಿಫಿಕೇಶನ್ ಸಹ ಆಗಿದೆ. ಹಾಗಾಗಿ ನಮ್ಮ ದೇವಗಾಣಿಗರ ಪರವಾಗಿ, ಒಂಟೆತ್ತು ಗಾಣಿಗರ ಪರವಾಗಿ ಮಾನ್ಯ ಜಯಪ್ರಕಾಶ್ ಹೆಗ್ಗಡೆಯವರಿಗೂ, ಈ ಒಂದು ಇದಕ್ಕೆ ಕಾರಣೀಭೂತರಾದಂಥ VR Sudarshan ಅವರಿಗೂ ಸಹ ನಮ್ಮ ಎಲ್ಲ ಒಂಟೆತ್ತು ಗಾಣಿಗರ ಹಾಗೂ ಎಲ್ಲ ಗಾಣಿಗರ ಜನಾಂಗದ ಪರವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ನಮ್ಮ ಒಂಟೆತ್ತು ಗಾಣಿಗರ ಒಂದು ಇದಕ್ಕೆ ನಮ್ಮ ರಾಜ್ಯದಲ್ಲಿಯೇ ಯಾವುದೇ ಒಂದು ನಿವೇಶನ ಸೌಲಭ್ಯ ಆಗ್ಲಿ ಇನ್ನೊಂದಾಗ್ಲಿ ಇರಲಿಲ್ಲ. ಹಾಗಾಗಿ ಮಾನ್ಯ ಶರತ್ ಬಚ್ಚೇಗೌಡರ ಮುಖಾಂತರ ಅವರಿಗೆ ನಮ್ಮ ಸುದರ್ಶನ್ ಅವರ ಮುಖಾಂತರ ನಮ್ಮ ದೇವಗಾಣಿಗರ ಒಂಟೆತ್ತು ಗಾಣಿಗರ ಒಂದು ಸಂಘಕ್ಕೆ ನಿವೇಶನವನ್ನ ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಳಕಳಿ ಮನವಿ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಅವರು ಸಂಪೂರ್ಣ ಭರವಸೆಯನ್ನು ಸಹ ಅವರು ತುಂಬ ಹೃದಯದಿಂದ ನಮಗೆ ನಿವೇಶನ ನೀಡ್ತೇವೆ, ಕೆಲವೇ ದಿನಗಳಲ್ಲಿ ಅದರ ಒಂದು ಇದನ್ನ ಏನು ಪ್ರವೃತ್ತರಾಗಿ ಆ ನಿವೇಶನ ನೀಡ್ತೇವೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಏನು ನಾವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ, ಸುಮಾರು SLC ಯಲ್ಲಿ 25 ಜನ ಮಕ್ಕಳಿಗೆ, PUC ಯಲ್ಲಿ 20 ಜನ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಮಕ್ಕಳಿಗೆ ನಾವು ಒಂದು ಪ್ರೋತ್ಸಾಹ ನೀಡಿರ್ತೇವೆ. ನಮ್ಮ ಜನಾಂಗದ ಮಕ್ಕಳು ಈ ಪ್ರೋತ್ಸಾಹವನ್ನು ಪಡ್ಕೊಂಡು ನಾವು ಏನಿವತ್ತು ನಾವು ಏನು ಸಹಾಯ ಮಾಡಿದ್ದೇವೆ, ಅದು ಸಹಾಯ ಅಂತಲ್ಲ, ಅವ್ರಿಗೆ ಉತ್ತೇಜನ ಅವರಿಗೆ ಒಂದು ನೀಡುವಂತ ಮುಖಾಂತರ ಅವರ ಮುಂದಿನ ದಿನಗಳಲ್ಲಿ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಕೊಂಡು, ಬರೀ ಇವಾಗ ಏನು ನಾವು ಇಂಜಿನಿಯರಿಂಗ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅನ್ನೋ ಒಂದು ಕನಸನ್ನು ಬಿಟ್ಟು, ಇನ್ನ ಪ್ರಪಂಚದಲ್ಲಿ ಬಹಳಷ್ಟು ವಿಶಾಲವಾಗಿದೆ ಇವಾಗ, ಅವಕಾಶಗಳು ಬೇಕಾದಷ್ಟಿದೆ. ಹಾಗಾಗಿ ಏನು UPSC ಪರೀಕ್ಷೆಗಳಾಗಿರ್ಬೋದು, KPSC ಪರೀಕ್ಷೆಗಳಾಗಿರ್ಬೋದು, ಇಲ್ಲ ವಿಜ್ಞಾನಿಗಳಾಗಿರ್ಬೋದು, ಇಲ್ಲ ಮತ್ತೊಂದು ಬೇಕಾದಷ್ಟು ಅವಕಾಶಗಳು. ಹಾಗೇನೆ ಬರೀ ಓದು ವಿದ್ಯಾಭ್ಯಾಸ ಬರೀ ಇದಕ್ಕೆ ಸಹ ಮೀಸಲಿಡಬಾರ್ದು. ಅವರು ಜೀವನದಲ್ಲಿ ವಿದ್ಯಾಭ್ಯಾಸವನ್ನ ಅವರೊಂದು ಪ್ರತಿಭಾ ಏನು, ಏನಂತ ಕರಿತೀವಿ ನಾವು ಅದನ್ನ, ಸ್ಕಿಲ್ನೆಸ್, ಕೌಶಲ್ಯವನ್ನ ಅಭಿವೃದ್ಧಿಪಡಿಸಿಕೊಂಡು ಅವರ ಜೀವನವನ್ನ ಉತ್ತೇಜನ ಪಡ್ಕೊಂಡು ಅವರು ಮುಂದುವರಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಮ್ಮ ಜನಾಂಗದ ಪರವಾಗಿ ಮತ್ತೊಮ್ಮೆ ಅವರಿಗೆ ಕಿವಿಮಾತನ್ನು ಹೇಳ್ತಾ ಇದ್ದೀನಿ.
ಒಬ್ರು ದೇವಗಾಣಿಗ ಮತ್ತು ಒಂಟೆತ್ತು ಗಾಣಿಗರ ರಾಜ್ಯ ಯುವ ಘಟಕದ ಗ್ರಾಮೀಣ ಭಾಗದ ಅಧ್ಯಕ್ಷರಾಗಿ ನಾನು, ಭರತ್ ಅಂತ ನಮ್ಮ ಸಹಪಾಠಿ ಅವರು ನಗರದ ರಾಜ್ಯಾಧ್ಯಕ್ಷರಾಗಿ ಇದಾಗಿದ್ದಾರೆ. ನಮ್ಮ ಮುಖ್ಯ ಬೇಡಿಕೆಗಳಿಗೆ ಈ ಕಾರ್ಯಕ್ರಮದ ಮೊದಲು ನಮ್ಮದು ನಿಗಮ ಮಂಡಳಿ ಆಗಬೇಕು ಅಂತ ಒಂದನೇದು, ಎರಡನೇದು ಇಲ್ಲಿ ಸ್ಥಳಾವಕಾಶ ನೀಡಬೇಕು ಅಂತ ನಮ್ಮ ಮಾನ್ಯ ಶಾಸಕರು ಶರತ್ ಕುಮಾರ್ ಬಚ್ಚೇಗೌಡರ ನಾವು ಇದು ಮಾಡಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಸಂತೃಪ್ತಿ ಮತ್ತು ಸಂತೋಷದಿಂದ ಅವರು ನಮ್ಮನ್ನು, ನಮ್ಮ ಜನಾಂಗವನ್ನು ಸಮತೋಲನವಾಗಿ ಕರೆದುಕೊಂಡು ಹೋಗ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಬೇಡಿಕೆಗಳು ನಿಗಮ ಮಂಡಳಿ ಆಗ್ಲಿ, ನಮ್ಮ ಹುಡುಗರ ಉನ್ನತಕ್ಕೆ ಶಿಕ್ಷಣ ಸಂಸ್ಥೆ, ಶಿಕ್ಷಣಕ್ಕಾಗಿ ಜಾಗ ನಿವೇಶನ ಸಮುದಾಯ ಭವನಕ್ಕೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂಟೆತ್ತು ದೇವಗಾಣಿಗ ಮತ್ತು ಎಲ್ಲ ಗಾಣಿಗರ ಸಮುದಾಯದಿಂದ ಅವ್ರಿಗೆ ವಂದನೆಗಳು ಹೇಳ್ತಾ, ಮುಖ್ಯವಾಗಿ ನಮ್ಮ ಇದಕ್ಕೆ ಕಾರಣಕರ್ತರಾದ ನಮ್ಮ JCB Ramesh ಅಣ್ಣ ಮತ್ತು ಅವರ ಅಣ್ಣ ಅವರು ಸತ್ಯರಾಜ್ ಅಣ್ಣವರು ಮತ್ತು ನಮ್ಮ ಒಂಟೆತ್ತು ಗಾಣಿಗ ರಾಜ್ಯಾಧ್ಯಕ್ಷ ರಮೇಶ್ ಅಣ್ಣ ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಖಜಾಂಚಿಯಾದ ಮುಖಂಡರುಗಳು.
ಗಾಣಿಗರ ಸಂಘ ನಮ್ಮ ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ನಾವು ಒಂದು ಉನ್ನತ ಮಟ್ಟಕ್ಕೋಸ್ಕರನೇ ಇಷ್ಟು ಪ್ರಯತ್ನ ಮಾಡಿ ಇವತ್ತಿನ ಕಾರ್ಯ ತುಂಬಾ ಯಶಸ್ವಿಯಾಗಿ ನಡೆದಿದೆ ಅಂತ ಆಮೇಲೆ ಮತ್ತೆ ನಮ್ಗೆ ಕೊಡ್ಬೇಕಾಗಿರುವಂತ ಸಮುದಾಯ ಭವನಕ್ಕೂ ವಿದೇಶದಲ್ಲಿ ಓದುವಂತ ಮಕ್ಕಳಿಗೆ ಸೌಲಭ್ಯ ಶಿಕ್ಷಣ ಕ್ಷೇತ್ರಗಳಲ್ಲಿ ಸಹಾಯ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಶರತ್ ಬಚ್ಚೇಗೌಡರು, ಆಮೇಲೆ ಇನ್ನಿತರ ಮುಖಂಡರು. ಸೊ ಈ ಕಾರ್ಯ ತುಂಬಾ ಯಶಸ್ವಿ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಈ ಎರಡು ಮಾತನಾಡುವ ಅವಕಾಶ ತಮ್ಮೆಲ್ಲರಿಗೂ ವಂದನೆಗಳು.